ಎಲ್ಲರಿಗೂ ನಮಸ್ಕಾರ. ಅಮೃತವರ್ಷಿಣಿ ಶ್ರೀಮಾತೆ ಜಗನ್ಮಾತೆಯ ಪ್ರತಿರೂಪ. ಮಣಿ ಹತ್ತು. ಐದು ವರ್ಷದ ಬಾಲಕಿಯನ್ನು ಇಪ್ಪತ್ತ್ಮೂರು ವರ್ಷದ ಯುವಕನಿಗೆ ಧಾರೆ ಎರೆದು ಕೊಟ್ಟಂತಹ ಸಂದರ್ಭ ಇದು. ಆದರೆ ಈ ಬಾಲ್ಯ ವಿವಾಹ ಪದ್ಧತಿ ಎಷ್ಟು ಸರಿ ಎಂದು ಯೋಚನೆ ಮಾಡೋರಿಗೆ ಒಂದು ಸಂದೇಶ ಕೂಡ ಇದರಲ್ಲಿದೆ. ಹಿಂದೂ ಧರ್ಮದ ಯಮಸ್ಮೃತಿಯಲ್ಲಿ ಉಲ್ಲೇಖ ಮಾಡಿರುವಂತೆ ಹುಡುಗಿಯರು ಕೂಡ ಗುರುಕುಲಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಅವರಿಗೆ ಉಪನಯನದ ಸಂಸ್ಕಾರ ಕೂಡ ನಡೀತಾ ಇತ್ತು. ಅವರೂ ಕೂಡ ಆಧ್ಯಾತ್ಮಿಕ ಸಾಧನೆಯನ್ನು ಕೂಡ ಮಾಡ್ಬೋದಾಗಿತ್ತು. ಇಂದಿನ ಕಾಲದಲ್ಲಿ ಕುಮಾರಿಯರಿಗೂ ಕೂಡ ಉಪನಯನವನ್ನು ನಡೆಸೋದು ರೂಢಿಯಲ್ಲಿತ್ತು. ಆಮೇಲೆ ಅವರು ಸಾವಿತ್ರಿ ಮಂತ್ರೋಪದೇಶವನ್ನು ಪಡೆದು ವೇದಗಳ ಅಧ್ಯಯನವನ್ನು ಕೂಡ ಮಾಡ್ಬೋದಾಗಿತ್ತು. ಕಾರಣಾಂತರಗಳಿಂದ ಈ ಪದ್ಧತಿ ನಿಂತು ಹೋಗಿ ಬಾಲ್ಯ ವಿವಾಹದಂತಹ ವಿಚಿತ್ರ ಪದ್ಧತಿ ಆಚರಣೆಗೆ ಬಂದಿರಬಹುದು. ಆದರೆ ಈ ಬಾಲ್ಯ ವಿವಾಹದ ಪದ್ಧತಿಯ ಪ್ರಕಾರ ಹುಡುಗ ತನ್ನ ಎಳೆ ವಯಸ್ಸಿನಲ್ಲಿಯೇ ಉಪನಯನ ಮಾಡಿಸ್ಕೊಂಡು ಗುರುಗಳ ಬಳಿಗೆ ಹೋಗಿ ಅವರ ಸದ್ಗುಣಗಳನ್ನು ನೋಡಿ ಗ್ರಹಿಸಿ ಕಲಿತು ಅವನು ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ತಾ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ನಂತರ ತನ್ನ ಪತ್ನಿಗೆ ಗುರುವಾಗಿ ಅನಂತರ ಪತಿಯಾಗಬೇಕಾಗಿತ್ತು. ಹಾಗೆಯೇ ಹೆಣ್ಮಗು ಕೂಡ ಗಂಡನ ಮನೆಗೆ ಹೋಗಿ ವಿದ್ಯಾಭ್ಯಾಸವನ್ನು ಮುಂದುವರಿಸಲಿ, ಆಕೆಯ ಪತಿಯೇ ಅವಳಿಗೆ ಗುರುವಾಗಲಿ ಎಂಬ ಆಶಯ ಕೂಡ ಇದರಲ್ಲಿತ್ತು. ಆದರೆ ಈ ಬಾಲ್ಯ ವಿವಾಹ ಪದ್ಧತಿ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಡ್ಡಿಯಾಯಿತು. ಓಡಾಡಿಕೊಂಡಿರಬೇಕಾದ ವಯಸ್ಸಿನಲ್ಲಿ ಸಂಸಾರ ಮಾಡುವಂತಾಯಿತು. ಆದರೆ ಅದೇ ಕಾಲಘಟ್ಟದಲ್ಲಿದ್ದ ರಾಮಕೃಷ್ಣ ದಂಪತಿಗಳು ಅರ್ಥಪೂರ್ಣ ಆದರ್ಶ ಗುಣಗಳೊಂದಿಗೆ ಬದುಕಿ ತೋರಿಸಿದ್ದಾರೆ. ಮಾನವ ಸಹಜವಾದಂತಹ ಕಾಮುಕತೆ ಇಲ್ಲದೆ ಆದರ್ಶವನ್ನು ಮೆರೆದಿದ್ದಾರೆ. ಇಲ್ಲಿ ಪತಿಯೇ ಗುರುವಾಗಿ ಶಾರದೆಯ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿದ್ದಾರೆ. ಸತಿ ಪತಿ ಸೇವೆಯನ್ನು ತನ್ನ ಜೀವನ ಆದರ್ಶವಾಗಿ ಇಟ್ಕೊಂಡು ಪರಿಪೂರ್ಣತೆಯ ಬದುಕನ್ನು ಜೀವನ ಮಾಡಿದ್ದಾರೆ. ಇಲ್ಲಿ ವಯಸ್ಸಿಗಿಂತ ನಮ್ಮೆಲ್ಲರ ಮನಸ್ಸು ವಿಕಾಸಗೊಳ್ಳಬೇಕಾಗಿದೆ ಎಂಬ ಸಂದೇಶವನ್ನು ಈ ಘಟನೆಗಳು ಹಾಗೂ ಶಾರದಾ ಮಾತೆಯವರ ಜೀವನ ನಮಗೆ ಸೂಚನೆಯನ್ನು ಕೊಡುತ್ತೆ. ಧನ್ಯವಾದಗಳು.